ಹಾಡು ಹಾಡುತ್ತಾ ಹಳ್ಳಿಯ ಬಡ್ಡಿಯಲ್ಲಿದ್ದಂಥ ಸಿಂಗರ್ ಹನುಮಂತ ಇನ್ನಿಲ್ಲ. ನಿಜಕ್ಕೂ ಆಗಿರೋದು ಏನು? ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಒಂದು ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸಿಂಗರ್ ಹನುಮಂತ ಅದ್ಭುತವಾದ ನಟ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ನಟನನ್ನು ಇಂದು ಕನ್ನಡ ಚಿತ್ರರಂಗ ದೂರನೇ ಮಾಡ್ಕೊಂಬಿಡ್ತು ಅಂತಲೇ ಹೇಳ್ಬೋದು. ಅಂದುಕೊಂಡ ಮಟ್ಟಕ್ಕೆ ಆತನಿಗೆ ಅವಕಾಶಗಳು ಸಿಗಲಿಲ್ಲ. ಒಂದು ಹಳ್ಳಿಯ ತಾ ಆಡಿಕೊಂಡಿದ್ದಂಥ ಈತನಿಗೆ ಜೀ ಕನ್ನಡ ಒಳ್ಳೆ ಇದನ್ನು ಮಾಡಿಕೊಡುತ್ತೆ, ಒಂದು ಪ್ಲಾಟ್ಫಾರ್ಮನ್ನೇ ಮಾಡಿಕೊಡುತ್ತೆ. ಎರಡು ಸಾವಿರದ ಹದಿನೆಂಟು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾಳಷ್ಟು ಟ್ರೆಂಡಲ್ಲಿ ಇದ್ದಂಥದ್ದು ಕುರಿಗಾಯಿ ಹನುಮಂತ ಸಾಕಷ್ಟು ಅವಕಾಶಗಳನ್ನು ಕೊಡ್ತೀವಿ ಅಂತ ಜನ್ಯ ವಿಜಯ್ ಪ್ರಕಾಶ್ ಅವರು ಹೇಳ್ತಾರೆ. ಆದರೆ ಅಂದುಕೊಂಡಂಗೆ ಅವಕಾಶಗಳು ಕೂಡ ಸಿಗಲೇ ಇಲ್ಲ. ನೀವು ಗಮನಿಸಬಹುದು, ಕುರಿಗಾಯಿ ಹನುಮಂತ ಒಂದು ಸಿನಿಮಾ ಬಿಟ್ಟರೆ ಮತ್ತು ಯಾವ ಸಿನಿಮಾಗಳಿಗೂ ಆತನಿಗೆ ಆಡಲು ಅವಕಾಶ ಸಿಗದಿರೋದಕ್ಕೆ ಕಾರಣ ಸದ್ಯ ಕುರಿಗಾಯಿ ಹನುಮಂತ ಸದ್ಯ ಸಿನಿಮಾ ರಂಗದಿಂದ ದೂರನೇ ಉಳ್ಕೊಂಡ ಅಂತ ಹೇಳ್ಬೋದು. ಸದ್ಯ ಬೆಂಗಳೂರಿನಲ್ಲಿ ಕೊಟ್ಟಿದ್ದಂಥ ಕಾನ್ಫಿಡೆಂಟ್ ಕಡೆಯಿಂದ ಆ ಫ್ಲ್ಯಾಟನ್ನು ಕೂಡ ಮಾರಿ ಇಂದು ಹಳ್ಳಿಯಲ್ಲಿ ಮತ್ತಷ್ಟು ಕುರಿಗಳನ್ನು ಮಾಡ್ಕೊಂಡು ನೆಮ್ಮದಿಗಿದ್ದಾನೆ. ಹಾಗೊಂದು ಈಗೊಂದು ರಿಯಾಲಿಟಿ ಶೋಗಳಲ್ಲಿ ಗೆಸ್ಟಾಗಿ ಬರುವಂಥ ಹನುಮಂತ ಇನ್ನು ಯಾವುದೇ ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೊಂಡಿಲ್ಲ. ಸದ್ಯ ಮುಂದಿನ ತಿಂಗಳು ಆತನ ಅದ್ದೂರಿಯಾದ ಮದುವೆ ನಡೀತಿದೆ. ಈ ಮೂಲಕ ಸಿನಿಮಾ ರಂಗದಿಂದ ಕಂಪ್ಲೀಟಾಗಿ ಇನ್ನಿಲ್ಲವಾಗಿದ್ದಾನೆ ಅಂತಲೇ ಸಹ ಹೇಳ್ಬೋದು.